ಗಮನಿಸ್ರಿ. ಈಗ ನೀವೆಲ್ಲ ಯೇಸು ಸ್ವಾಮಿ ನಂಬಿದ್ರಿ ನಂಬಿದ್ರಿ ಓಕೆ. ದೀಕ್ಷಾ ಸ್ನಾನ ತಗೊಂಡಿರಿ, ಓಕೆ. ಮತ್ತು ಆ ರವಿವಾರ ರವಿವಾರ ಚರ್ಚಿಗೆ ಬರ್ತೀರಿ, ಬೈಬಲ್ ಓದ್ತೀರಿ, ಉಪವಾಸ ಪ್ರಾರ್ಥನೆ ಮಾಡ್ತೀರಿ, ದೇವರಿಗೆ ಕಾಣಿಕೆ ಕೊಡ್ತೀರಿ, ಯೇಸು ಸ್ವಾಮಿ ಬಗ್ಗೆ ಜನರಿಗೆ ಹೇಳ್ತಾರೆ, ಎಲ್ಲ ಕರೆಕ್ಟ್ ಇದೆ. ಆದರೆ ಯೇಸು ಸ್ವಾಮಿ ಬರುವ ಸಮಯಕ್ಕೆ ಮನೆಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿಕೊಂಡು ಕುಂತಿರಿ ಟಿ ವಿಯಾಗ. ಏನಾಯಿತು? ಅನೇಕರ ಮುಖ ಸಣ್ಣದಾಯಿತು. ಈಗ ಒಂದು ಪ್ರಶ್ನೆ ಬರ್ತದೆ. ಏನು ಪ್ರಶ್ನೆ? ಏನ್ರಿ ಪಾಸ್ಟರ್, ಸಿನಿಮಾ ನೋಡುವುದು ತಪ್ಪೇನ್ರಿ? ಹೌದಲ್ಲ? ಗಮನಿಸಿರಿ, ನಮ್ಮ ಸಭೆಯಲ್ಲಿಯೇ ಎಷ್ಟೋ ಜನರು ಪ್ರಾರಂಭದಲ್ಲಿ ಯೇಸು ಸ್ವಾಮಿಯನ್ನು ನಂಬಿದಾಗ ಯೇಸು ಸ್ವಾಮಿಗಾಗಿ ಏಕ್ದಮ್ ಸ್ಟ್ರಾಂಗ್ ಆಗಿದ್ದರು, ವಿಶ್ವಾಸದಲ್ಲಿ ಸ್ಟ್ರಾಂಗ್ ಆಗಿದ್ದರು, ಪರಿಶುದ್ಧ ಜೀವನ ಮಾಡ್ತಾ ಇದ್ದರು. ಆದರೆ ಏನಾಯಿತು? ದಿವಸ ಹೋಗ್ತಾ ಹೋಗ್ತಾ ಹೋಗ್ತಾ, ತಿಂಗಳು ವರ್ಷ ಹೋಗ್ತಾ ಹೋಗ್ತಾ, ಸಿನಿಮಾ ನೋಡಿ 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 ಮತ್ತು ಚರ್ಚ್ಗೆ ಹೋಗೋದು ಬಿಟ್ಟಿದ್ದಾರೆ, ಯೇಸು ಸ್ವಾಮಿಯನ್ನು ಬಿಟ್ಟಿದ್ದಾರೆ. ಅಂಥವ್ರು ಅದಾರ ಇಲ್ಲ? ನೀವೇ ಹೇಳ್ರಿ, ಇದಾರ ಇಲ್ಲ? ಜಾಗ್ರತೆ. ಆದರೆ ಸೀರಿಯಲು ಮೂರು ವರ್ಷ ಆದರೂ ನಿಮ್ಮ ಇಡೀ ಜೀವನ ಹಾಳು ಮಾಡ್ತದೆ. Time waste, life waste, ನಿಮ್ಮ ever lasting ಲೈಫನ್ನು ವೇಸ್ಟ್ ಮಾಡ್ತದೆ. ಜಾಗ್ರತೆ. ಬರೀ ಸಿನಿಮಾ ಸೀರಿಯಲ್ ಅಲ್ಲ, ಯೇಸು ಸ್ವಾಮಿ ಬರುವ ತನಕ ನೀವು ಪರಿಶುದ್ಧ ಜೀವನ ಮಾಡಿದರೆ, ಯೇಸು ಸ್ವಾಮಿ ಬರುವಾಗ ಒಂದು ಸಿನಿಮಾ, ಒಂದು ಸೀರಿಯಲ್, ಮೊಬೈಲ್ನಲ್ಲಿ ಕೆಟ್ಟ ಕೆಟ್ಟದ್ದು ನೋಡುವುದು, ಕೆಟ್ಟ ಕೆಟ್ಟದ್ದು ಮಾತಾಡುವುದು, ಸರಾಯ, ತಂಬಾಕು, ಬೀಡಿ, ಸಿಗರೆಟ್, ವ್ಯಭಚಾರ, ಜಗಳ, ಸುಳ್ಳು, ಮೋಸ, ತುಡುಗು. ಯೇಸು ಸ್ವಾಮಿ ಬರುವ ತನಕ ಪರಿಶುದ್ಧ ಜೀವನ ಮಾಡಿದ್ರಿ. ಆದರೆ ಯೇಸು ಸ್ವಾಮಿ ಬರುವಾಗ ಹಿಂಗೆ ಏನಾದರೂ ಪಾಪ ಮಾಡಿಕೊಂಡು ಕುಂತೀರಿ, ಯೇಸು ಸ್ವಾಮಿ ನಿಮ್ಮ ನಿಮ್ಮನ್ನು ಬಿಟ್ಟು ಹೋಗ್ತಾನೆ. ಚೆನ್ನಾಗಿ ಗಮನಿಸಿರಿ. ಒಂದು ವೇಳೆ ನೀವು ಈಗ ಬರುವಂಥ ಯೇಸು ಸ್ವಾಮಿ ಸಂಗಡ ಪರಲೋಕಕ್ಕೆ ಹೋಗಲಿಲ್ಲ, cinema, serial, internet, cell phone, ಸರಾಯ, ತಂಬಾಕು, ಬೀಡಿ, ಸಿಗರೆಟ್, ವ್ಯಭಚಾರ, ಜಗಳ, ಈವನ್ ಕೋರ್ಟು ಕೇಸ್, ಏನಾದರೂ ಪಾಪ ಮಾಡಿ, ಯಾಕಂದರೆ ಕೋರ್ಟ್ ಕೇಸು ದೇವರ ಮಕ್ಕಳು ನಾವು ಹೋಗಬಾರ್ದು. ಯೇಸು ಸ್ವಾಮಿ ಕ್ಲಿಯರ್ ಹೇಳಿದಾನೆ, ಹೋಗಬೇಡ ಅಂತೇಳಿ. ರಸ್ತೆಯಲ್ಲಿ ಇರುವಾಗಲೇ ಏನು ಮಾಡ್ರಿ, ಅವ್ರ ಸಂಗಡ ಹೊಂದಾಣಿಕೆ ಮಾಡ್ಕೋರಿ, ಹೋಗಬೇಡ್ರಿ. ಯೇಸು ಸ್ವಾಮಿ ನಮಗೆ ಕೋರ್ಟ್ ಕೇಸು ಕಲಿಸಲಿಲ್ಲ, ಒಬ್ಬರಿಗೊಬ್ಬರಿಗೆ ಕ್ಷಮಾ ಮಾಡ್ರಿ ಕಲಿಸಿದ್ದಾನೆ, ಒಬ್ಬರಿಗೊಬ್ಬರಿಗೆ ಬಿಟ್ಟು ಕೊಡ್ರಿ ಕಲಿಸಿದ್ದಾನೆ. ಯೇಸು ಸ್ವಾಮಿ ಬರುವ ಸಮಯಕ್ಕೆ ಹಿಂಗೆ ಏನಾದರೂ ಪಾಪ ಮಾಡಿಕೊಂಡು ನೀವು ಒಂದು ವೇಳೆ ಯೇಸು ಸ್ವಾಮಿ ಸಂಗಡ ಪರಲೋಕಕ್ಕೆ ಹೋಗಲಿಲ್ಲ, ಕ್ರಿಸ್ತ ವಿರೋಧಿಯ ಕಾಲದಲ್ಲಿ ಭೂಮಿಯ ಮೇಲೆ ಉಳಿದೀರಿ, ನೀವು ಯೇಸು ಸ್ವಾಮಿಯನ್ನು ನಂಬಿದ್ದು ವೇಸ್ಟ್. ಒಂದು ವೇಳೆ ನೀವು ಯೇಸು ಸ್ವಾಮಿ ಸಂಗಡ ಪರಲೋಕಕ್ಕೆ ಹೋಗಲಿಲ್ಲ, ಹಿಂಗೆ ಏನಾದರೂ ಪಾಪ ಮಾಡಿಕೊಂಡು ಕ್ರಿಸ್ತ ವಿರೋಧಿ ಕಾಲದಲ್ಲಿ ಭೂಮಿಯ ಮೇಲೆ ಉಳಿದೀರಿ, ನೀವು ಯೇಸು ಸ್ವಾಮಿ ನಂಬಿದ್ದು ವೇಸ್ಟ್. ನಿಮ್ಮ ದೀಕ್ಷಾ ಸ್ನಾನ ವೇಸ್ಟ್. ರವಿವಾರ ರವಿವಾರ ನೀವು ಚರ್ಚಿಗೆ ಬಂದಿದ್ದು ವೇಸ್ಟ್. ಯೇಸು ಸ್ವಾಮಿಗೆ ಆಫರಿಂಗ್ ಕೊಟ್ಟಿದ್ದು ವೇಸ್ಟ್. ಜನರಿಗೆ ಯೇಸು ಸ್ವಾಮಿ ಸುವಾರ್ತೆ ಹೇಳಿದ್ದು ವೇಸ್ಟ್. ನಿಮ್ಮ ಇಡೀ ಕ್ರೈಸ್ತ ಜೀವನ ವೇಸ್ಟ್.